ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾವು ನೋಡ್ತಾ ಇದ್ರಿ A nine news, Amin Sheikh ಜೊತೆ. ಇವತ್ತು ನಾವು K K R T C depot ಮೂರು ನಂಬರ್ ಇಲ್ಲಿ ಒಂದು ಡ್ರೈವರ್ದು ದಿನಾಚರಣೆ ಮಾಡ್ತಿದ್ದಾರೆ. ಬಟ್ ಯಾಕಂದ್ರೆ ನಮ್ಮ ಎ ನೈನ್ ನ್ಯೂಸ್ ಕಡೆ ನಾವು ಏನು ತೋರಿಸೋದಂದ್ರೆ, ಸಾರ್ವಜನಿಕ ಒಂದು ಬಸ್ ಒಳಗೆ ಐವತ್ತೈದು ಜನ ಇರ್ತಾರ. ಬಟ್ ಅಂಥ ಡ್ರೈವರ್ಗಳಿಗೆ ಮಾಡೋದು ನಮ್ಮ ಎ ನೈನ್ ನ್ಯೂಸ್ ಕಡೆಯಿಂದ ಅವ್ರಿಗೆ ಒಂದು thanks. ಯಾಕಂದ್ರೆ ಯಾಕೆ ಹೇಳೋದಂದ್ರೆ, ಸಾರ್ವಜನಿಕರ ಸಲಕ್ಕೆ ಅವ್ರು ದುಡಿತಿರ್ತಾರೆ, ಹಗಲು ರಾತ್ರಿ ನಿದ್ದೆ ನಿದ್ದೆ ಅದು ಎಲ್ಲ ಬಿಟ್ಟು. ಬಟ್ ಅಂಥವ್ರಿಗೆ ದಿನಾಚರಣೆ ಮಾಡೋದು ಭಾಳ ಚಲೋ ಡ್ರೈವರ್ಗಳದು. ನಾವು ನೋಡಿದೆವು ಬಸ್ ಡಿಪೋ ಮ್ಯಾನೇಜರ್ನು ಭಾಳ ಚೆನ್ನಾಗಿದ್ದಾರೆ. ಬಟ್ ಎಲ್ಲ ಡ್ರೈವರ್ಗಳಿಗೆ ಏನಿದೆ ಭಾಳ ಚೆನ್ನಾಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಸನ್ಮಾನ ಮಾಡಿ ಅವ್ರಿಗೆ ಅವ್ರದ್ದು ಡ್ರೈವರ್ದು ದಿನ ದಿನಾಚರಣೆ ಮಾಡ್ತಿದ್ದಾರೆ. ಮೊನ್ನೆ ಅವ್ರ ನಾವು ಮಾತಾಡಿಸಿ ನೋಡೋಣ ಏನು ಹೇಳ್ತಿದ್ದಾರೆ.
ವಿಜಯಪುರ ಘಟಕ ಮೂರರಲ್ಲಿ ಘಟಕ ವ್ಯವಸ್ಥಾಪಕರು ಎಸ್ ಎನ್ ವಾಲಿಕರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಚಾಲಕರ ದಿನಾಚರಣೆಯನ್ನು ಆಚರಣೆ ನಡೀತಾ ಇದೆ. ಚಾಲಕರು ಮತ್ತು ಎಲ್ಲ ಸಿಬ್ಬಂದಿಗಳು ಕೂಡಿ ಇವತ್ತು ಘಟಕ ವ್ಯವಸ್ಥಾಪಕರ ಉದ್ದೇಶ ಹೆಂಗೈತೆ ಅಂದ್ರೆ, ಎಲ್ಲರೂ ನಮ್ಮವರು ಅನ್ನುವಂಥ ಅಣ್ಣ ತಮ್ಮರ ಭಾವನೆಯಿಂದ ಅವರು ಎಲ್ಲರಿಗೆ ಸಂಭಾಳಿಸುವಂಥ ಒಂದು ಘಟಕ ಮುಂದೆ ತರ ಬಿಜಾಪುರ ಡಿವಿಷನ್ನಲ್ಲಿ ಪ್ರಥಮವಾಗಿ ತರಬೇಕಂತ ಅವ್ರ ಭಾವನೆ ಭಾಳ ಐತಿ. ಯಾಕಂದ್ರೆ ಮೊದಲಾದರೂ ಪ್ರಥಮನೇ ಇತ್ತು, ಈಗಾದರೂ ಮುಂದೆ ಒಳ್ಳೆ ಅನ್ನುವಂಥ ಭಾವನೆ ನಮ್ಮ ಘಟಕ ವ್ಯವಸ್ಥಾಪಕರು ವಾಲಿಕರ್ ಸರ್ ಬಲ್ಲಿ ಭಾಳ ಒಳ್ಳೆಯ ಮನಸ್ಸೈತಿ. ಯಾರಿಗೂ ಅವರು ಭೇದ ಭಾವ ಮಾಡಲಾರ್ದೆ ಎಲ್ಲರಿಗೆ ತಮ್ಮ ಸಮಾನ ಅಣ್ಣ ತಮ್ಮರ ಗತೆ ನೋಡ್ಕೊತ ಇಂಥ ಘಟಕ ವ್ಯವಸ್ಥಾಪಕರು K K K R T ಸಿಯಲ್ಲಿ ಸಿಗಬೇಕಾದ್ರೆ ಭಾಳ ದುರ್ಲಭ. ಯಾಕಂದ್ರೆ ಅವರು ಒಂದು ದಿವಸ ಯಾರಿಗೂ ಆ ಕಡೆ ಮಾತಾಡಲ್ಲ, ಎಲ್ಲರಿಗೂ ಗುರು ಬರ್ರಿ ಹೋಗ್ರಿ ಅನ್ನುವಂಥ ಭಾವನೆಯನ್ನು ಮಾತಾಡಿ ಅವ್ರಿಗೆ ಒಳ್ಳೆ ಅನುಕೂಲ ಮಾಡಿಕೊಟ್ಟು ಘಟಕ ವ್ಯವಸ್ಥಾಪಕರು ನಮ್ಮ ಪಾಲಿಗೆ ದೇವರಿದ್ದಂಗೆ ಎಲ್ಲರೂ ಸಿಬ್ಬಂದಿ ಪಾಲಿಗೆ. ಯಾಕಂದ್ರೆ ಇಂಥ ಘಟಕ ವ್ಯವಸ್ಥಾಪಕರು ಬಿಜಾಪುರ ಡಿವಿಷನಲ್ಲಿ ನಾನು ನೌಕರಿ ಮಾಡ್ಲಿಕ್ಕತ್ತಿ ಇಪ್ಪತ್ತಾರು ವರ್ಷ ಆಯಿತು, ಪ್ರಥಮ ಬಾರಿಗೆ ನೋಡೀನಿ. ಅವರಲ್ಲಿ ಸಿಟ್ಟು ಅನ್ನೋದೇ ಇಲ್ಲ, ದೇವ್ರ ಸಮಾನ ಇದ್ರೂ ಪರವಾಗಿಲ್ಲ ಅವರು ಆ ರೀತಿ ಅವರು ಬೆಳೆದಾರ ಈ ಡಿಪೋದಲ್ಲಿ ಬಂದಿಂದ. ನಾನು ಸೆಕೆಂಡ್ ಡಿಪೋದಾಗ ಇದ್ದಾಗನೂ ಅವರು ಇದ್ದರು, ಎ ಟಿ ಎಸ್ ಅಂತೇಳಿ sir, S N Walikar sir. But ಅವರು ಹೆಂಗಪ್ಪ ಅಂದ್ರೆ ಎಲ್ಲ ಡಿವಿಷನ್ ಅಡ್ಡಾಡಿ ಬಂದರು ನಮ್ಮ ಡಿವಿಷನ್ದಾಗೂ ಹಾಗೆ ಬೆಳೆದಾರ, ಬೇರೆ ಡಿವಿಷನ್ದಾಗೂ ಹಾಗೆ ಇದೆ ಸರ್. ನಿಮ್ಮಲ್ಲಿ ಎಸ್ ಎನ್ ವಾಲಿಕರ್ ಸರ್ ಅದಾರ ಈ ಘಟಕ ವ್ಯವಸ್ಥಾಪಕರು ಅಂದ್ರೆ ಏನಂತಾರೆ ಎಲ್ಲರೂ, ನಮ್ಮಲ್ಲಿ ಗುರು ಅನ್ಲಾರ್ದು ಮಾತಾಡ್ತಿರ್ಲಿ ನೋಡ್ರಿ ಸರ್, ನಿಮ್ಮಲ್ಲಿ ಹಂಗದಾರ ನಮ್ಮಲ್ಲಿನೂ ಹಂಗೆ ಅದಾರೆ ಅನ್ನುವಂಥ ಭಾವನೆ ಅವರಲ್ಲಿ ಐತಿ. ದೇವರವರಿಗೆ ಆರೋಗ್ಯ ಚೆನ್ನಾಗಿಡ್ಲಿ ಮತ್ತು ಇದೇ ರೀತಿ ಅವ್ರು ಮುಂದುವರಿಲಿ, ಅವ್ರಿಗೆ ಜಲ್ದಿ ಪ್ರಮೋಷನ್ ಆಗಲಿ, ನಮ್ಮ ಡಿಪೋನು ಮುಂದೆ ತರಲಿ ಅನ್ನುವಂಥ ಭಾವನೆಯಿಂದ ಧನ್ಯವಾದ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಚಾಲಕರಿಗೆ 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 ಶುಭವಾಗಲಿ.
ಶುಭವಾಗಲಿ. ನಾನು ಎಂ ಜಿ ಚಪ್ಪರ್ಬಂದ್, ಮೂರನೇ ಘಟಕ ನಿರ್ವಾಹಕ.
ಎಸ್ ಎಂ ಮಲ್ಲಿಕಾರ್, ಘಟಕ ವ್ಯವಸ್ಥಾಪಕರು, ವಿಜಯಪುರ ಘಟಕ ಮೂರು. ಇಂದು ನಾವು ವಿಜಯಪುರ ಘಟಕ ಮೂರರಲ್ಲಿ ಚಾಲಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇದಕ್ಕೆ ಚಾಲಕರ ಒಂದು ಶ್ರಮ, ಅವರ ಒಂದು ಕರ್ತವ್ಯ ನಿಷ್ಠೆ, ಅವರು ನಡೆದ ಬಂದಂಥ ದಾರಿ ಸುಗಮವಾಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ, ಚಾಲಕ ದಿನಾಚರಣೆ ಎಂದು ಭಾವಿಸಿರುವಂಥ ಎಲ್ಲ ಘಟಕದ ಸಮಸ್ತ ಚಾಲಕರಿಗೂ ಹಾಗೂ ಘಟಕದ ಸಮಸ್ತ ಸಿಬ್ಬಂದಿಗಳಿಗೂ ನಾನು ವಂದನೆ ಸಲ್ಲಿಸಿ, ಚಾಲಕರಿಗೆ ಶುಭವಾಗಲಿ, ಚಾಲಕರಿಗೆ ಜಯವಾಗಲಿ ಎಂಬ ಘೋಷಣೆಯೊಂದಿಗೆ ಇಂದು ನಾನು ಈ ಕಾರ್ಯಕ್ರಮವನ್ನು ಮಾ- ಚಾಲನೆ ನೀಡ್ತಾ ಇದ್ದೇವೆ.
ಚಾಲಕರಿಗೆ ಚಾಲಕರಿಗೆ ಚಾಲಕರಿಗೆ
ಜಯವಾಗಲಿ, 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 ಚಾಲಕರಿಗೆ ಶುಭವಾಗಲಿ,
ಚಾಲಕರಿಗೆ
ಶುಭವಾಗಲಿ.
ತಮ್ಮ ಹೆಸರು sir?
S M Malikar, depot manager, Vijayapura ಘಟಕ ಮೂರು.
ವಿಜಯಪುರ ಘಟಕ ಮೂರರಲ್ಲಿ ಇವತ್ತು ಚಾಲಕರ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಯಿತು ಮತ್ತು ಚಾಲನಾ ಸಿಬ್ಬಂದಿಗಳು ಹಾಗೂ ತಾಂತ್ರಿಕ ಸಿಬ್ಬಂದಿಗಳು ಹಾಗೂ ಘಟಕದ ಎಲ್ಲ ಸಿಬ್ಬಂದಿಗಳು ಸೇರಿ ಅವರಿಗೆ ಅತಿ ವಿಜೃಂಭಣೆ ಮಾಡಿದಾಗ ಧನ್ಯವಾದಗಳು ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ. ನನ್ನ ಹೆಸರು ಸದಾಶಿವ ಭಜಂತ್ರಿ.
ಈ ದಿವಸ ನಮ್ಮ ಘಟಕ ಮೂರನೇ ಘಟಕದಲ್ಲಿ ಚಾಲಕ ದಿನಾಚರಣೆಯನ್ನು ಆಚರಿಸಿದ್ದೀವಿ. ಮತ್ತು ಚಾಲಕ ಚಾಲಕರಿಗೆ ಚಾಲಕರಿಗೆ ಒಳ್ಳೆಯದಾಗಲಿ ಮತ್ತು ಅವರ ಕೌಟುಂಬಿಕ ಜೀವನ ಚೆನ್ನಾಗಿರಲಿ, ಪ್ರಯಾಣಕ್ಕೆ ಸುಗಮವಾಗಿ ಅವರಿಗೆ ಡ್ಯೂಟಿ ಮುಗಿಸಿದಾಗ ಬಿಟ್ಕೊಟ್ಟು ತಮ್ಮ ಕುಟುಂಬವನ್ನು ಸೇರಲಿ ಅಂಥೇಳಿ ನಾನು ಕೇಳ್ಕೊತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ವಿಜಯಪುರ ಘಟಕ ಮೂರರಲ್ಲಿ ಚಾಲಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಚಾಲಕರು ಹಗಲು ಮತ್ತು ಇರುಳೆನ್ನದೆ ಅವರು ದುಡಿಯುತ್ತಿದ್ದು, ಅವರಿಗೆ ಪ್ರೋತ್ಸಾಹ ಕೊಟ್ಟು ಆ, ನಾವು ವಿಜೃಂಭಣೆಯಿಂದ ಇವತ್ತು ಆ, ಪುಷ್ಪ ಮತ್ತು ಸಿಹಿ ವಿತರಣೆ ಮಾಡುವುದರ ಮೂಲಕ ನಮ್ಮ ಘಟಕ ವ್ಯವಸ್ಥಾಪಕರು ನಿನ್ನೆಯಿಂದನೂ ಕೂಡ ಕಾರ್ಯಕ್ರಮದ ಬಗ್ಗೆ ಆ, ಬೆಳಗ್ಗೆ ಸುಮಾರು ಐದು ಗಂಟೆಗೆ ಇಲ್ಲಿ ಘಟಕದಲ್ಲಿ ಬಂದು ಆ, ಎಲ್ಲರಿಗೂ ಸನ್ಮಾನ ಮತ್ತು ಟೋಪಿ ಎಲ್ಲ ಆ, ಹಾರ ಹಾಕೋ ಶಾಲು ಹೊದಿಸುವುದರ ಮೂಲಕ ಸನ್ಮಾನಿಸಿ ಅವರನ್ನು ಕರ್ತವ್ಯಕ್ಕೆ ಕಳಿಸಲಾಗಿದೆ. ಆ, ಧನ್ಯವಾದಗಳು. ನನ್ನ ಹೆಸರು ಸುರೇಶ್ ಅಂತ, ಕಿರಿಯ ಸಹಾಯಕ.